ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ, ನ್ಯೂಸ್ ಡೆಸ್ಕ್ ಇಂದ ನೇರವಾಗಿ ಸಂಪರ್ಕದಲ್ಲಿದ್ದಾರೆ. ಸೊ ದತ್ತರಾಜ್, ಇದು ಗಾಂಜಾ ಹೊಸಕೋಟೆನೆ ಗಾಂಜಾ ಅಡ್ಡ ಆಗಿದೆ, ಹೊಸಕೋಟೆನೆ ಗಾಂಜಾ ನಶೆಯಲ್ಲಿ ತೇಲಾಡ್ತಿದೆ because of ಇದೇ ಪೊಲೀಸ್ ನಾಗರಾಜನ ದಂಧೆ ಅಂತ ಹೇಳ್ಬೋದು. ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಮಾಡ್ತಾನೆ, ಎಲ್ಲರನ್ನೂ ಕೊಂಡ್ಕೊಂತಾನೆ. ಇವನಿಗೆ ಹೇಳೋರು ಕೇಳೋರು ಯಾರು ಇಲ್ವಾ ದತ್ತರಾಜ್? ಇವನ ಅರೆಸ್ಟ್ ಮಾಡಲ್ವಾ ಈ ಪೊಲೀಸರು?
ಶಿಲ್ಪ, ಈ ಒಂದು ಹೊಸಕೋಟೆಯ ಗಾಂಜಾ ಗ್ಯಾಂಗನ್ನು ಬಿಟ್ಟು ಈಗ ಒಂದು ಕೆಲ ವಿಚಾರಗಳನ್ನು ತಗೊಳ್ತಾ ಇದ್ರೆ, ಈ ಹಿಂದೆ ಈ ಒಂದು ಒಂದು ಭಾಗದಲ್ಲಿ ಅಂದರೆ ಈಗ ಈ ಒಂದು ಏನು ಕಟ್ಟಿಗೇನಹಳ್ಳಿ ಅಂತ ಒಂದು ಏರಿಯಾ ಇದೆ. ಆ ಕಟ್ಟಿಗೇನಹಳ್ಳಿ ಭಾಗದಲ್ಲಿ ರಕ್ತಚಂದನವನ್ನು ಮಾರಾಟ ಮಾಡುವಂತಹ ಗ್ಯಾಂಗ್ ಈಗಲೂ ಕೂಡ ಆಕ್ಟಿವ್ ಆಗಿದೆ. ಅದೇ ರೀತಿಯಾಗಿ ಈ ಹಿಂದೆ ದಂಡುಪಾಳ್ಯ ಅಂತ ಹೇಳಿ ಒಂದು ಗ್ಯಾಂಗ್ ಇತ್ತು. ಅದನ್ನು ಎರಡು ಸಾವಿರದಿಂದ ಎರಡು ಸಾವಿರದ ಎರಡರಲ್ಲಿ ಅವರು ಅದನ್ನು ಕಂಪ್ ಕಂಪ್ಲೀಟ್ ಆಗಿ ಹಿಡಿದು ಅವರನ್ನು ಜೈಲು ಕಟ್ಟುವಂತಹ ಕೆಲಸವನ್ನು ಮಾಡಲಾಗಿತ್ತು. ಅಂದರೆ ಹೊಸಕೋಟೆ ಯಾವ ಕಾರಣಕ್ಕೂ ಕೂಡ ಒಂದು ಹತ್ತು ಹದಿನೈದು ವರ್ಷದಿಂದ ಯಾವ ರೀತಿಯ ಸಮಸ್ಯೆಗಳಿರಲಿಲ್ಲ. ಆದರೆ ಇತ್ತೀಚೆಗೆ ಒಂದು ಐದು ಹತ್ತು ವರ್ಷದಿಂದನೂ ಕೂಡ ಗಾಂಜಾ ಡೀಲಿಂಗು ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಸಪೋರ್ಟಿವ್ ಆಗಿ ಖಾಕಿಯು ಕೂಡ ಸಪೋರ್ಟ್ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅದರಲ್ಲಿ ನಾಗರಾಜ ಏನಿದ್ದಾನೆ ಹೆಡ್ ಕಾನ್ಸ್ಟೇಬಲ್ ಹೊಸಕೋಟೆಯಲ್ಲಿ, ಆತ ಹತ್ತರಿಂದ ಹನ್ನೆರಡು ವರ್ಷದವರೆಗೂ ಕೂಡ ಆ ಒಂದು ಹೊಸಕೋಟೆ ಭಾಗದಲ್ಲೇ ಇದ್ದಾನೆ. ಅಂದರೆ ಯಾವಾಗ ತಾನು ಅಪಾಯಿಂಟ್ಮೆಂಟ್ ಆದ್ನೋ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಎಸ್ ಬಿ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾನೆ. ಇಂತಹ ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಎಲ್ಲ ರೀತಿಯ ಸಪೋರ್ಟ್ಗಳಲ್ಲಿ ಎಮ್ ಒ ಬಿಗಳಿರ್ಬೋದು, ರೌಡಿ ಶೀಟರ್ಗಳಿರ್ಬೋದು, ಬೆಟ್ಟಿಂಗ್ ಪಂಟರ್ ಇರ್ಬೋದು, ಅಂಥವರ ಜೊತೆ ಸಂಪರ್ಕವನ್ನು ಹೊಂದ್ಕೊಂಡು ಈ ರೀತಿಯಾದ ಸಮಸ್ಯೆಗಳನ್ನು ಏನು ಸಮಾಜಕ್ಕೆ ಕಂಟಕವಾಗಿ ಜೀವನವನ್ನು ನಡೆಸ್ತಾ ಇದ್ದಾನೆ. ಆದರೆ ತನ್ನ ಜೇಬಿಗೆ ಏನಿದೆ ಅಮೌಂಟ್ಗಳು ನಿಲ್ಲಿಸ್ಕೊಳ್ಳೋದು ಮಾಡೋದು ಎಲ್ಲವೂ ಕೂಡ ಮಾಡ್ತಾ ಇದ್ದಾನೆ ಅನ್ನೋ ಒಂದು ಆರೋಪಗಳಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಏನು ಈ ಗಾಂಜಾ ಸಪ್ಲೈ ಡೀಲರ್ಸ್ ಯಾರಿದ್ದಾರೆ, ಪೆಡ್ಲರ್ಸ್ಗಳೇನಿದ್ದಾರೆ, ಅವ್ರ ಜೊತೆ ನೇರವಾಗಿ ಹೆಡ್ ಕಾನ್ಸ್ಟೇಬಲ್ ನಾಗರಾಜ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋ ಒಂದು ಮಾಹಿತಿಗಳು ಇದೀಗ ಸಿಕ್ಕಿರೋದ್ರಿಂದ ಈಗ ಇನ್ವೆಸ್ಟಿಗೇಷನ್ ಕೂಡ ನಡೆಯೋದಕ್ಕೆ ಶುರುವಾಗಿದೆ. ಪೂರ್ತಿಯಾದಂತಹ ವರದಿಯನ್ನು ನೀಡೋದಕ್ಕೆ ಈಗ ಲಾಬುರಾಮ್ I G ಏನಿದ್ದಾರೆ ಅವರು ಮತ್ತೆ Chandrakant Baba D C P ಅಂದರೆ ಬೆಂಗಳೂರು ಗ್ರಾಮಾಂತರ ಡಿ ಸಿ ಪಿ ಅವರು ಈಗ ಕೇಳುವಂತಹ ಕೆಲಸಗಳು ಮಾಡಿದ್ದಾರೆ. ವರದಿಯನ್ನು ಈಗ D Y S P Hosakote ಏನಿದ್ದಾರೆ ಮಲ್ಲೇಶ್ ಅವರು ಈಗ ಅದು ಅದರ ಬಗ್ಗೆ ಸಿ ಡಿ ಆರ್ಗಳಿರ್ಬೋದು, ಅದು ಅವ್ರ ಜೊತೆ ಇರ್ತಕ್ಕಂಥ ನಿಕಟವಾದಂತಹ ಸಂಪರ್ಕದಲ್ಲಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡು ನಂತರದಲ್ಲಿ ಅವರಿಗೆ ಒಪ್ಪಿಸುವಂತಹ ಕೆಲಸಗಳು ಮಾಡ್ತಾರೆ. ಇನ್ನು ಕೆಲವೇ ದಿನಗಳಲ್ಲಿ ಒಂದು ಅಥವಾ ಎರಡು ದಿವಸದಲ್ಲಿ ಆತನನ್ನು ಸಸ್ಪೆಂಡ್ ಮಾಡುವಂತಹ ಕೆಲಸಗಳನ್ನು ಕೂಡ ಮಾಡ್ಬೋದು. ಒಟ್ಟಿನಲ್ಲಿ ಈತನ ಒಂದು ಹಿನ್ನೆಲೆಯನ್ನು ತೆಗೆದುಕೊಂಡ್ರೆ ಹೊಸಕೋಟೆಯಲ್ಲಿ ಹುಟ್ಟು ಬೆಳೆದಿರ್ತಾನೆ, ಮತ್ತೆ ಆ ನಾಲಾಗಲ್ಲಿ ಅಂತ ಹೇಳಿ ಒಂದು ಭಾಗ ಇದೆ, ಆ ಭಾಗದಲ್ಲಿ ಈ ರೀತಿಯಾದಂತಹ ಗಾಂಜಾ ಪೆಡ್ಲರ್ಗಳನ್ನು ಸಾಕುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದ ಅನ್ನೋದು ಅಕ್ಕಪಕ್ಕದ ಸ್ಥಳೀಯರ ಆರೋಪವಾಗಿದೆ. ಅದೇ ರೀತಿಯಾಗಿ ಇದಕ್ಕೆ ಕೆಲ ಪುಷ್ಟಿ ನೀಡುವಂತಹ ಎಲ್ಲ ದಾಖಲೆಗಳು ಕೂಡ ಬಿ ಟಿವಿಗೆ ಲಭ್ಯವಾಗಿತ್ತು. ಈ ಸಂಬಂಧಪಟ್ಟ ಹಾಗೆ ಎಲ್ಲ ದಾಖಲೆಗಳನ್ನು ಕ್ರೋಢೀಕರಿಸಿಕೊಂಡು ಪೊಲೀಸ್ನವರು ಇವತ್ತು ಈತನ ಮೇಲೆ ಶಿಸ್ತಿನ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ಕೆಲಸಗಳು ಮಾಡ್ತಾರೆ. ಅದಲ್ಲದೆ ಈ ಒಂದು ಪೊಲೀಸ್ ಆಫೀಸರ್ಗಳಿಗೂ ಕೂಡ ಈತ ತಿಂಗಳ ಮಾಮೂಲಿಗಳನ್ನು ನೀಡುವಂತಹ ಕೆಲಸಗಳನ್ನು ಮಾಡ್ತಾ ಇದ್ದ. ಹಫ್ತಾ ಅಂತ ಹೇಳ್ತಾರೆ. ಆ ಹಫ್ತಾವನ್ನು ನೀಡುವಂಥದ್ದು ಬೆಂಗಳೂರು ಸಿಟಿಯ ಪೊಲೀಸ್ನವರು ಕೂಡ ಕೈ ಹಾಕಬಾರ್ದು, ಗ್ರಾಮಾಂತರದವರು ಕೈ ಹಾಕಬಾರ್ದು. ಬೇರೆ ಕಡೆ ಮಾಲಿದೆ ಅಂತ ಹೇಳಿ ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಬಂದು ಪೊಲೀಸ್ನವ್ರು ಹಿಡಿಬಹುದು ಅನ್ನೋ ಕಾರಣಕ್ಕೋಸ್ಕರ ಯಾವ್ಯಾವ ಸ್ಟೇಷನ್ ಬರುತ್ತೆ ಆ ಸ್ಟೇಷನ್ಗೆ ಡೀಲಿಂಗ್ ಮಾಡಿ ನಡೆಸುವಂತಹ ಕೆಲಸವನ್ನು ಕೂಡ ಮಾಡಿದ್ದ ಅನ್ನೋ ಒಂದು ಕೆಲ ವಿಚಾರಗಳು ಈಗ ತಿಳಿದು ಬಂದಿದೆ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಒಂದು ಗಾಂಜಾ ಗಮಲು ಏನಿದೆ ಈಗ ಯುವ ಪೀಳಿಗೆಯಲ್ಲಿ ಕೆಲ ಭಾಗದಲ್ಲಿ, ಈಗ ಸ್ಲಮ್ ಭಾಗ ಇರ್ಬೋದು, ಆ ಭಾಗಕ್ಕೆ ಇಪ್ಪತ್ತು ಸಾವಿರದ ಗಾಂಜಾಗಳನ್ನು, ಅಂದ್ರೆ ಕಡಿಮೆ ಬೆಲೆಯ ಗಾಂಜಾಗಳನ್ನು, ರ್ಯಾಟ್ ಪಾಯ್ಸನ್ ಮಿಕ್ಸ್ ಮಾಡಿರ್ತಕ್ಕಂಥ ಗಾಂಜಾಗಳನ್ನು ಸೇಲ್ ಮಾಡುವಂಥ ಕೆಲಸಗಳು ಮಾಡ್ತಾನೆ. ಅದೇ ರೀತಿಯಾಗಿ ಈ ಮೆಡಿಕಲ್ ಸ್ಟೂಡೆಂಟ್ಗಳು ಅಥವಾ ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು ಅಥವಾ ಬೇರೆ ಬೇರೆ ಯಾರಿರ್ತಾರೆ ಅವರೆಲ್ಲರಿಗೂ ಕೂಡ ಹೆವಿ ಕ್ವಾಲಿಟಿ ಅಂದರೆ ಈಗ ಮೂವತ್ತರಿಂದ ನಲವತ್ತು ಸಾವಿರದ ಕೆ ಜಿಗೆ ಸಿಗುವಂತಹ ಗಾಂಜಾಗಳಿರ್ತವೆ, ಗ್ರೀನ್ ಕ್ವಾಲಿಟಿ, ಅದನ್ನು ತೆಗೆದುಕೊಂಡು ಹೋಗಿ ನೀಡುವಂತಹ ಕೆಲಸಗಳನ್ನು ಮಾಡ್ತಾರೆ. ಇತ್ತೀಚೆಗೆ ಸ್ವಲ್ಪ ಪೊಲೀಸರು ಈ ಥರ ಇವರ ಮೇಲೆ ಕಣ್ಣಿಟ್ಟಿದ್ದಾರೆ, ಏನೋ ಮೇಲ್ಗಡೆ ಇರ್ತಕ್ಕಂಥ ಹಿರಿಯ ಅಧಿಕಾರಿಗಳು ಕಣ್ಣಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಹೊಸಕೋಟೆ ಬಿಟ್ಟು, ಅಂದರೆ ಹೊಸಕೋಟೆ ಬಿಟ್ಟು ಎಲ್ಲಿಗೂ ಹೋಗದೇನೆ ಅಲ್ಲಿಗೆ ಪೆಡ್ಲರ್ಗಳು, ಸಬ್ ಪೆಡ್ಲರ್ಗಳೇನಿರ್ತಾರೆ ಅಲ್ಲಿ ಕರೆಸ್ಕೊಂಡು ಅಲ್ಲಿಂದ ಶಿಫ್ಟ್ ಮಾಡುವಂಥದ್ದು ಕೆಲಸಗಳನ್ನು ಮಾಡ್ತಾರೆ. ಇನ್ನೊಂದು ವಿಚಾರ ಏನಂತಂದ್ರೆ ಪರಪ್ಪನ ಅಗ್ರಹಾರ ಏನು ಇದೆ ಜೈಲು, ಆ ಒಂದು ಜಾಗಕ್ಕೂ ಕೂಡ ಈ ಒಂದು ಗಾಂಜಾವನ್ನು ನೇರವಾಗಿ ಸಪ್ಲೈ ಮಾಡುವಂಥ ಕೆಲಸಗಳು ಮಾಡ್ತಾರೆ. ಅದು ಯಾವ ರೀತಿ ಆಗೋಗುತ್ತೆ, ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳು ಕೂಡ ಇನ್ವಾಲ್ವ್ಮೆಂಟ್ ಇರ್ಬೋದು. ನೇರವಾಗಿ ಇಲ್ಲಿ ಒಳಗಡೆ ಇರ್ತಕ್ಕಂಥ ಭದ್ರತೆಗೆ ನಿಯೋಜಿಸಿರ್ತಕ್ಕಂಥ ಯಾರ್ಯಾರು ಪೊಲೀಸ್ನವರಿದ್ದಾರೆ ಅಥವಾ ಅಲ್ಲಿನ ಸಿಬ್ಬಂದಿಗಳೇನಿದ್ದಾರೆ ಒಳಗಡೆ ಗಾ ಏನು ಜೈಲಿನ ಒಳಗಡೆ ಕಳಿಸುವಂಥ ಕೆಲಸಗಳು ಮಾಡ್ತಾರೆ. ಅಲ್ಲಿ ಹತ್ತು ರೂಪಾಯಿ ಇರೋದನ್ನ ನೂರು ರೂಪಾಯಿಗೆ ಮಾರಾಟ ಮಾಡೋದು, ಅಂದರೆ ಕೈದಿಗಳಿಗೆ ಬೇಕೇ ಬೇಕು ಅಂತ ಹೇಳಿದ್ರೆ ಅದನ್ನು ಕೊಡುವಂಥ ಕೆಲಸಗಳು ಮಾಡ್ತಾರೆ. ಮೊದಲಿಗೆ ಈ ಒಂದು ಇನ್ವೆಸ್ಟಿಗೇಷನ್ ಶುರುವಾಯಿತು ಅಂತ ಹೇಳಿದ್ರೆ ಯೂಸುಫ್ ಏನಿದ್ದಾನೆ ಮೇನ್ ಪ್ರಮುಖ ಆರೋಪಿ, ಅದೇ ರೀತಿಯಾಗಿ ಸಲ್ಮಾನ್ ಏನಿದ್ದಾನೆ, ಅಕ್ರಮ್ ಏನಿದ್ದಾನೆ, ಇವರು ಮೂರು ಮೊಬೈಲ್ ನಂಬರು ಕೂಡ ಸ್ವಿಚ್ ಆಫ್ ಆಗಿದೆ. ಅವರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿ ಯಾರ್ಯಾರ ಜೊತೆ ಲಿಂಕಲ್ಲಿದ್ದಾರೆ, ಅದರಲ್ಲಿ ಹೆಡ್ ಕಾನ್ಸ್ಟೇಬಲ್ ನಾಗರಾಜನ ಪಾತ್ರ ಏನು, ಇದೆಲ್ಲದನ್ನು ಕೂಡ ಸ್ಪಷ್ಟವಾಗಿ ತಿಳಿಬೇಕಾಗತ್ತೆ. ಆ ಕಾರಣಕ್ಕೋಸ್ಕರ ಅವರು ಮೂವರನ್ನು ಕರ್ತಂದು ವಿಚಾರಣೆ ಮಾಡಿದೆ ಹೋದಾದ್ರೆ ಈಗ ಬಿ ಟಿ ವಿಯಲ್ಲಿ ವರದಿ ಪ್ರಸಾರ ಆಗಿ ಒಂದೇ ಒಂದು ನಿಮಿಷದಲ್ಲಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಮೊಬೈಲ್ ಇರ್ತಕ್ಕಂಥ ಮೊಬೈಲ್ನು ಕೂಡ ಸ್ವಿಚ್ ಆಫ್ ಮಾಡಿ ಬೇರೆ ಕಡೆ ಪರಾರಿ ಆಗಿದ್ದಾರೆ. ಈ ಪರಾರಿ ಆಗೋದಕ್ಕೆ ಯಾರು ಹೆಲ್ಪ್ ಮಾಡಿದ್ದಾರೆ ಅವ್ರ ವಿರುದ್ಧನೂ ಕೂಡ ಶಿಸ್ತಿನ ಕ್ರಮಗಳಾಗಬೇಕು. ಅಂದ್ರೆ ತನ್ನ ಹತ್ರ ದುಡ್ಡಿದೆ, ಯಾವ ರೀತಿಯಾಗಿ ಬೇಕಾದ್ರೂ ಯಾರನ್ನು ಬೇಕಾದ್ರೂ ಕೊಂಡ್ಕೋಬಹುದು, ನಂದೇ ಆದಂತಹ ಒಂದು ಹವಾ ಮೇಂಟೈನ್ ಆಗಿದೆ, ಹೊಸಕೋಟೆ ಅಂದ್ರೆ ನಂದೇ ಅನ್ನೋ ರೀತಿಯಲ್ಲಿ ಈತ ಕೂತಿದ್ದಾನೆ.
Okay
ಆ ಕಾರಣಕ್ಕೋಸ್ಕರ ಈತನ ಮೇಲೆ ಆದಷ್ಟು ಬೇಗ ಶಿಸ್ತಿನ ಕ್ರಮ ಆಗಬೇಕು, ಅಮಾನತಾಗಬೇಕು, ಇಲ್ಲ ವಜಾ ಆಗಬೇಕು.
okay
ಶಿಲ್ಪ.
yes Dattaraj, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ thank you.